ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ಇವತ್ತ ಬಿಸಿ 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 ಸುದ್ದಿ ಗುರು, ನಮ್ಮ ರಾಹುಲ್ ದ್ರಾವಿಡ್ ಬ್ಯಾಟಿಂಗ್ ಅಲ್ಲಿ ಅಬ್ಬರ್ಸಿರ ಅಂತ ಹೇಳ್ಬೇಕು. ಏನ್ ಗುರು, ರಾಹುಲ್ ದ್ರಾವಿಡ್ ಕೋಚ್ ಅಲ್ವಾ ಆಗಿರೋದು, ಅದೇನ್ ಗುರು ಬ್ಯಾಟಿಂಗ್ ಅಲ್ಲಿ ಅಬ್ಬರ್ಸಿದ್ರು ಹೆಂಗೆ ಸಾಧ್ಯ? ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಎಲ್ಲಿ ಯಾವುದು ಏನ್ ಮಾಡಿ ರಾಹುಲ್ ದ್ರಾವಿಡ್ ಅವರು ಯಾವ ರೀತಿ ಏನ್ ಬ್ಯಾಟಿಂಗ್ ಪ್ರಾಕ್ಟೀಸ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಆರ್ ಆರ್ ಕೋಚ್ ಗುರು ಆಗಿರೋದು, ಹೆಡ್ ಕೋಚ್ ಆಗಿರೋದು, ಹೆಂಗೆ ಗುರು ಬ್ಯಾಟಿಂಗ್ ಆಡ್ತಾರೆ ಆಯ್ತು ಅಂದ್ರೆ ಗೊತ್ತಿರ್ಬೋದು. ಇನ್ನೇನು I P L action ಹತ್ರ ಬಂದಿದೆ ಅಂತ ಹೇಳ್ಬೇಕು. ಎಲ್ಲ ಕೋಚ್ ಕೂಡ ಯಾರು ಕೋಚ್ ಆಗಿದ್ದಾರೆ, ಹೆಡ್ ಕೋಚ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಎಲ್ಲರೂ ಕೂಡ ಅವರವರ ಹೋಮ್ ಗ್ರೌಂಡ್ಗೆ ಅಂತಾರೆ ಹೋಮ್ ಸ್ಟೇಟ್ಗೆ ಹೋಗಿ, ಈಗ ರಾಜಸ್ಥಾನ ಅಲ್ವಾ ಅವ್ರದ್ದು, ರಾಜಸ್ಥಾನಿಗೆ ಇದಾಗಿ ಒಂದು ರಾಜಸ್ಥಾನಿಗೆ ಹೋಗಿ ಅವರಲ್ಲಿ ಅಂದರೆ ಸ್ಟೇಡಿಯಮಲ್ಲಿ ಸಣ್ಣ ಮಕ್ಳುಗಳು ಚಿಲ್ಡ್ರನ್ಸ್ಗಳು ಇಲ್ಲೆಲ್ಲ ಫೋಟೋ ಹಾಕಿ ನೋಡಿ, ಚಿಲ್ಡ್ರನ್ಸ್ಗಳು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಚಿಲ್ಡ್ರನ್ಸ್ಗಳು ಒಂದು ಟೂರ್ನಮೆಂಟ್ ಇರುತ್ತೆ, ಅಲ್ಲಿ ರಾಹುಲ್ ದ್ರಾವಿಡ್ ಅವರು ಹೋಗಿ ಅವರು ಸ್ವಲ್ಪ ಬ್ಯಾಟಿಂಗ್ ಟೆಕ್ನಿಕ್ ಹೇಳ್ಕೊಡ್ತಾರೆ ಅಂತ ಹೇಳ್ಬೇಕು. ಇವರು ಕೂಡ ಬ್ಯಾಟಿಂಗ್ ಟೆಕ್ನಿಕ್ ಹೇಳ್ಕೊಡ್ತಾರೆ ಮತ್ತು ಅವರು ಕೂಡ ಬೌಲಿಂಗ್ ಹಾಕ್ತಾರೆ ಅಂತಾರೆ. ರಾಹುಲ್ ದ್ರಾವಿಡ್ ಬೌಲಿಂಗ್ ಹಾಕೋದಿಲ್ಲ ಅಲ್ಲಿ, ಇವರು ಕೂಡ ಬೌಲಿಂಗ್ ಸಣ್ಣ ಹುಡುಗರು ಅಂದರೆ ಚಿಲ್ಡ್ರನ್ಸ್ಗಳು ಬೌಲಿಂಗ್ ಹಾಕ್ತಾರೆ ಅಂತ ಹೇಳ್ಬೇಕು. ಅವ್ರು ಬೌಲಿಂಗ್ ಇವ್ರಿಗೆ ಬ್ಯಾಟಿಂಗ್ ಆಡ್ತಾರೆ ಅಷ್ಟೇ ಅಂತ ಹೇಳ್ಬೇಕು. ಇನ್ನು I P L action ಇರೋದ್ರಿಂದಾಗಿ ಇವರು I P L ಆಕ್ಷನ್ಗೆ ಯಾರು ಪ್ಲಾನ್ ಮಾಡ್ತಾರೆ ಅಂತ ಹೇಳ್ಬೇಕು. ಯಾರನ್ನು ಕರ್ಕೋಬೇಕು ಅಂತ ಪ್ಲಾನ್ ಮಾಡಕ್ಕೆ ಹೋದಾಗ ಅಲ್ಲಿ ಒಂದು ಸಣ್ಣದೊಂದು ಚಿಲ್ಡ್ರನ್ಸ್ ಟೂರ್ನಮೆಂಟ್ ನಡಿಬೇಕಾದ್ರೆ ಅವ್ರು ಅಲ್ಲಿ ಹೋಗಿ ಬ್ಯಾಟಿಂಗ್ ಆಡಿರೋದು ಅಂತ ಹೇಳ್ಬೇಕು. ಅವರು ಹುಡುಗರು ಬೌಲಿಂಗ್ ಮಾಡಿದ್ರು ಚಿಲ್ಡ್ರನ್ಸ್ಗಳು ಅಂತ ಹೇಳ್ಬೇಕು. ಅದೇ ಗುರು, ಏನು ಮ್ಯಾಟ್ರು ಆಗಿಲ್ಲ ಅಷ್ಟೊಂದು. ರಾಹುಲ್ ದ್ರಾವಿಡ್ ಬ್ಯಾಟಿಂಗ್ ಆಡಿ ಇನ್ನೇನು ಗುರು ಕೋಚ್ ಆಗಿ ಇಂಡಿಯನ್ ಟೀಮ್ಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಗೆಲ್ಲಿಸ್ಕೊಟ್ಟಾಯ್ತು. ಒಡೆ ವರ್ಲ್ಡ್ ಕಪ್ ಕೂಡ ಗೆಲ್ಬೋದಿತ್ತು. ಅದೇ ಒಂದು ಚೂರು ಎಡವಟ್ಟು ಆಗ್ಬಿಡ್ತು ನಮ್ಮ ಬ್ಯಾಟಿಂಗ್ ಅಟ್ಯಾಕಲ್ಲಿ, ಸ್ವಲ್ಪ ವೀಕ್ ಆಗೋಯ್ತು ಡೆತ್ತಲ್ಲಿ ಅಂತ ಹೇಳ್ಬೇಕು. ಆದರೆ ಈಗ ರಾಜಸ್ಥಾನ್ಗೆ ಅವರು ಕೋಚ್ ಆಗಿದ್ರು ಅಂತ ಹೇಳ್ಬೇಕು. ಪ್ಲಾನಿಂಗ್ ಮಾಡಕ್ಕೆ ಹೋದಾಗ ಅಲ್ಲಿ ಸಿಂಪಲ್ ಆಗಿ ಚಿಲ್ಡ್ರನ್ಸ್ಗಳು ಬೌಲಿಂಗ್ ಅಂದರೆ ಅಲ್ಲಿ ಟೂರ್ನಮೆಂಟ್ ಆಡ್ಬೇಕಾದ್ರೆ ಇವ್ರು ಅಲ್ಲೋಗಿ ಬ್ಯಾಟಿಂಗ್ ಆಡಿರೋದು ಅಷ್ಟೇ ಅಂತ ಹೇಳ್ಬೇಕು. ಏನಿಲ್ಲ ಗುರು, ಆರ್ ಸಿ ಬಿ ತಂಡ ಯಾರನ್ನು ಟಾರ್ಗೆಟ್ ಮಾಡಬೇಕು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ನಿಮ್ಗೆ ಅನ್ಸುತ್ತೆ ಕನ್ಸ ಮಾಡಿ. ಆರ್ ಸಿ ಬಿ ತಂಡಕ್ಕೆ ಯಾರ್ಯಾರು ಬರಬೇಕು ಅಂತ ಅನ್ಸುತ್ತೆ ಕಾಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾರೆ ಅಂತ. ಆರ್ ಸಿ ಬಿ ತಂಡಕ್ಕೆ ಇನ್ನೂ ಕೂಡ ಎಷ್ಟು ಜನ ಆಟಗಾರರು ಬರೋರಿದ್ದಾರೆ, ಬರಬೇಕು. ಇರೋದೇ ಮೂರು ಜನ ರಿಟರ್ನ್ ಮಾಡ್ಕೊಂಡ್ರೆ ನಾವೇನು ಆರು ಜನ ಹನ್ನೆರಡು ಜನ ರಿಟರ್ನ್ ಮಾಡ್ಕೊಂಡಿಲ್ಲ. ಮತ್ತೆ ಮೇನಾಗಿ ಈಗ ಕ್ವಶನ್ ಬಂದಿರೋದು ಎಲ್ಲಪ್ಪ ಅಂತ ಎಲ್ಲರೂ ಕೂಡ ಗ್ಲೆನ್ ಮ್ಯಾಕ್ಸ್ ಅದನ್ನ ಮತ್ತೆ ಆರ್ ಸಿ ಬಿ ತಂಡ ಆರ್ ಟಿ ಎಂ ಕಾರ್ಡ್ ಪ್ರಕಾರ ಕರ್ಕೋಬೇಕಾ ಬ್ಯಾಡವಾ ಅಂದ್ರೆ ಸುಮಾರು ಜನ ಕ್ವಶನ್ ಮಾಡ್ತಿದೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ನಾವು ಮೂರು ಆರ್ ಟಿ ಎಂ ಕಾರ್ಡ್ ಇದೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ರಿಟರ್ನ್ ಮಾಡ್ಕೊಂಡ್ರಲ್ಲಿ ಯಾರು ಕೂಡ ಫಾರಿನ್ ಪ್ಲೇಯರ್ಸ್ಗಳು ರಿಟರ್ನ್ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೇಕು. ಯಾರಿದ್ದಾರಪ್ಪ ಆರ್ ಸಿ ಬಿ ತಂಡಕ್ಕೆ ಆರ್ ಟಿ ಎಂ ಕಾರ್ಡ್ ಬಳಸಬೇಕು ಅಂತಾರೆ? Will Jacks, Siraj Miya ಮತ್ತು ಗ್ಲೆನ್ ಮ್ಯಾಕ್ಸ್ನ ಆರ್ ಸಿ ಬಿ ತಂಡ ಆರ್ ಟಿ ಎಂ ಕಾರ್ಡ್ ಪ್ರಕಾರ ಕರ್ಕೋಬೇಕು ಅಂತ ಹೇಳ್ತೀನಿ. ಆಗ ಆರ್ ಸಿ ಬಿ ತಂಡಕ್ಕೆ ಬಲಿಷ್ಠ ಆಗುತ್ತೆ, ಚೆನ್ನಾಗಿರುತ್ತೆ ಆರ್ ಸಿ ಬಿ ತಂಡ ಟೀಮ್ ಅಂತ ಹೇಳ್ತೀನಿ ಗುರು. ಏನಂದ್ರೆ ಕನ್ಸ ಕಮೆಂಟ್ ಮಾಡಿ. ನಾವು ಓಪನರ್ ಆಗಿ ಕೆ ಎಲ್ ರಾಹುಲ್ನ ಪಿಕ್ ಮಾಡ್ಕೋಬೇಕು ಅಥವಾ ಕ್ವಿಂಟನ್ ಡಿಕಾಕು ಇಶಾನ್ ಕಿಶನ್ನ ಪಿಕ್ ಮಾಡ್ಕೋತು ಅಂತಾರೆ. ಬ್ಯಾಟಿಂಗ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಗಳು ಮೂರು ಜನ ಅಂತ ಹೇಳ್ಬೇಕು. ಋಷಭ್ ಪಂತ್ ಕೂಡ ಇದ್ದಾರೆ, ಇವ್ರನ್ನ ಪಿಕ್ ಮಾಡ್ಕೋತು ಅಂತಾರೆ. ಇಷ್ಟ ಅಂದ್ರೆ ಇಬ್ಬರನ್ನ ಪಿಕ್ ಮಾಡ್ಕೋಬೇಕು, ಶಮನ್ನ ಪಿಕ್ ಮಾಡ್ಕೋಬೇಕು ಅಂತಲ್ಲ, ಒಂದು ಇಬ್ಬರನ್ನ ಪಿಕ್ ಮಾಡ್ಕೋದ್ರೆ ತುಂಬಾನೇ ಬಲಿಷ್ಠ ಆಗುತ್ತೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಇವತ್ತು ರಾಹುಲ್ ದ್ರಾವಿಡ್ ಬಗ್ಗೆ ವಿಡಿಯೋ ಮಾಡೋಕ್ಕೆ ಬಂದಿರೋದು, ವಿಡಿಯೋ ಮಾಡಾಯ್ತು, ತಿಳಿಸಾಯ್ತು. ನಿಮಗೆ ವಿಡಿಯೋ ಇಷ್ಟ ಆಯ್ತಾರೆ ವಿಡಿಯೋದ ಲೈಕ್, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋದು ಎಷ್ಟು ಹೇಳ್ತಾರೆ. ನಮಸ್ಕಾರ, ಜೈ ಬೆಂಗ. ಆರ್ ಸಿ ಬಿ ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಅಂತ ಟಾಟಾ, ಬಾಯ್ ಬಾಯ್ ಗುರು.